ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಕನ್ಯೆಯನ್ನು ಕಾಣುವುದು ವಿವಿಧ ರೀತಿಯ ಅರ್ಥವನ್ನು ಹೊಂದಿರಬಹುದು. ಇದು ಪ್ರಸ್ತುತ ಮನೋಸ್ಥಿತಿಗೆ, ಭಾವನೆಗಳಿಗೆ ಮತ್ತು ನಂಬಿಕೆಗಳಿಗೆ ಅವಲಂಬಿತವಾಗಿದೆ. ಕನಸಿನ ವ್ಯಾಖ್ಯಾನವನ್ನು ಸಾಮಾನ್ಯವಾಗಿ ನಂಬಿಕೆಗಳು ಮತ್ತು ಸಂಸ್ಕೃತಿಯ ಆಧಾರದ ಮೇಲೆ ಅರ್ಥೈಸಲಾಗುತ್ತದೆ. ಕೆಲ ಸಾಮಾನ್ಯ ಅರ್ಥಗಳು ಇಲ್ಲಿವೆ. ಕನ್ಯೆ ಶುದ್ಧತೆಯ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ನೀವು ಹೊಸ ಆರಂಭವನ್ನು ಅಥವಾ ನಿಮ್ಮ ಜೀವನದಲ್ಲಿ ಶುಭ ಘಟನೆಗಳ ಸಂಭವವನ್ನು ಸೂಚಿಸುತ್ತದೆ ಎಂದು ಅರ್ಥೈಸಬಹುದು. ಆತ್ಮಸ್ಥಿತಿಯ ಪ್ರತಿಬಿಂಬ. ಕನ್ಯೆಯನ್ನು ಕನಸಿನಲ್ಲಿ ಕಾಣುವುದು ನಿಮ್ಮ ಸ್ವತಃ ನಿರ್ದೋಷಿತನವನ್ನು ಅಥವಾ ನಿಮ್ಮ ನಿಷ್ಠಾವಂತ ಭಾವನೆಗಳನ್ನು ಪ್ರತಿನಿಧಿಸಬಹುದು. ಪ್ರೇಮ ಅಥವಾ ಸಂಬಂಧ. ಇದು ಒಂದು ಪ್ರೀತಿಯ ಸಂಬಂಧದ ನಿರೀಕ್ಷೆಯನ್ನು ಅಥವಾ ನಿಮ್ಮ ಜೀವನದಲ್ಲಿ ಹೊಸ ಸಂಬಂಧಗಳ ಭಾವನೆಗಳನ್ನು ಸೂಚಿಸಬಹುದು. ಆಧ್ಯಾತ್ಮಿಕ ದೃಷ್ಟಿ. ಇದು ಆಧ್ಯಾತ್ಮಿಕ ಬೆಳವಣಿಗೆಯನ್ನು, ಶಾಂತಿ ಅಥವಾ ಆಂತರಿಕ ಸ್ವಚ್ಛತೆಗಾಗಿ ನಿಮ್ಮ ಹಂಬಲವನ್ನು ತೋರಿಸಬಹುದು. ಆದರೆ ಕನಸಿನ ಅರ್ಥ ನಿಖರವಾಗಿ ತಿಳಿಯಲು ನಿಮ್ಮ ಕನಸಿನ ಇತರ ವಿವರಗಳು ಮತ್ತು ನಿಮ್ಮ ಜೀವನದ ಸಂದರ್ಭಗಳನ್ನು ತಿಳಿದುಕೊಳ್ಳುವುದು ಬಹುಮುಖ್ಯ. ಕನಸಿನಲ್ಲಿ ಕನ್ಯೆಯನ್ನು ಕಂಡರೆ ಅದಕ್ಕೆ ಹಲವಾರು ಅರ್ಥಗಳನ್ನು ಹೇಳಬಹುದು. ಇದು ಕನಸು ಕಂಡ ವ್ಯಕ್ತಿಯ ವಯಸ್ಸು, ಲಿಂಗ, ಇತರ ಕನಸಿನ ವಿವರಗಳು ಮತ್ತು ವೈದ್ಯಕೀಯ ಸಂದರ್ಭಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಸಾಮಾನ್ಯವಾಗಿ ಕನಸಿನಲ್ಲಿ ಕನ್ಯೆಯನ್ನು ಕಂಡರೆ ಇವುಗಳನ್ನು ಸೂಚಿಸಬಹುದು. ಸಂತೋಷ ಮತ್ತು ಸಂಪತ್ತು. ಕನಸಿನಲ್ಲಿ ಸುಂದರವಾದ ಯುವತಿಯನ್ನು ನೋಡುವುದು ಶೀಘ್ರದಲ್ಲೇ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಂಪತ್ತು ಬರುತ್ತದೆ ಎಂಬ ಸಂಕೇತವಾಗಿರಬಹುದು. ಕುಟುಂಬ ಸಂತೋಷ. ಕುಟುಂಬ ಮತ್ತು ವೈವಾಹಿಕ ವಿವಾದಗಳು ಅವರ ಜೀವನದಿಂದ ಕೊನೆಗೊಳ್ಳುತ್ತವೆ ಮತ್ತು ಆ ವ್ಯಕ್ತಿಯು ವೈವಾಹಿಕ ಸಂತೋಷವನ್ನು ಪಡೆಯುತ್ತಾನೆ. ಹೊಸ ಆರಂಭ. ಕನ್ಯೆ ಹೊಸ ಆರಂಭ ಶುದ್ಧತೆ ಮತ್ತು ನಿರಪರಾಧಿತೆಯನ್ನು ಸೂಚಿಸಬಹುದು. ಅರಿವಿಲ್ಲದ ಆಸೆಗಳು. ಕನಸಿನಲ್ಲಿ ಕನ್ಯೆಯನ್ನು ನೋಡುವುದು ನಿಮ್ಮ ಅರಿವಿಲ್ಲದ ಆಸೆಗಳು ಅಥವಾ ಬಯಕೆಗಳನ್ನು ಪ್ರತಿಬಿಂಬಿಸಬಹುದು. ಆಧ್ಯಾತ್ಮಿಕ ಬೆಳವಣಿಗೆ. ಕೆಲವು ಸಂದರ್ಭಗಳಲ್ಲಿ ಕನಸಿನಲ್ಲಿ ಕನ್ಯೆ ಕಾಣುವುದು ಆಧ್ಯಾತ್ಮಿಕ ಬೆಳವಣಿಗೆ ಅಥವಾ ಜ್ಞಾನೋದಯವನ್ನು ಸೂಚಿಸಬಹುದು. ಕನಸಿನಲ್ಲಿ ಕನ್ಯೆಯನ್ನು ನೋಡಲು ಧಾರ್ಮಿಕ ಅರ್ಥವು ಮನಸ್ಸಿನ ಸ್ಥಿತಿಗೆ, ನಂಬಿಕೆಗಳಿಗೆ ಮತ್ತು ಪ್ರವೃತ್ತಿಗಳಿಗೆ ಅವಲಂಬಿತವಾಗಿದೆ. ಭಾರತೀಯ ಸಂಸ್ಕೃತಿ ಮತ್ತು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಇದು ವಿಶೇಷವಾದ ಸಂದೇಶ ಅಥವಾ ಸಂಕೇತವಾಗಿರಬಹುದು. ಇಲ್ಲಿವೆ ಕೆಲವು ಅರ್ಥಗಳು. ಶುದ್ಧತೆ ಮತ್ತು ಪವಿತ್ರತೆ. ಕನ್ಯೆ ಶುದ್ಧತೆ ಮತ್ತು ಪವಿತ್ರತೆಯ ಸಂಕೇತವಾಗಿರುವುದರಿಂದ ನಿಮ್ಮ ಜೀವನದಲ್ಲಿ ಪಾವಿತ್ರ್ಯ, ನೈತಿಕತೆ ಮತ್ತು ಶಾಂತಿಯ ಸ್ಥಿತಿಯನ್ನು ತಲುಪಲು ನಿಮಗೆ ಸೂಚನೆಯಾಗಿರಬಹುದು. ಇದು ಆಧ್ಯಾತ್ಮಿಕ ಬೆಳವಣಿಗೆಗೆ ಕರೆ ನೀಡಬಹುದು. ಅಮೃತತ್ವ ಅಥವಾ ದೇವಿಯ ಸಂಕೇತ. ಹಿಂದೂ ಧರ್ಮದಲ್ಲಿ ಕನ್ಯೆ ತಾಯಿ ದೇವಿಯ ರೂಪವಾಗಿದೆ. ಉದಾಹರಣೆಗೆ ದುರ್ಗಾ ಕನ್ಯೆ ಪಾರ್ವತಿ. ಕನಸಿನಲ್ಲಿ ಕನ್ಯೆ ಕಾಣುವುದು ದೇವಿಯ ಕೃಪೆಯನ್ನು ಅಥವಾ ಆಶೀರ್ವಾದವನ್ನು ಪಡೆಯುವ ಸೂಚನೆ ಎಂದು ವಿವೇಚಿಸಬಹುದು. ಇದು ದೇವಿಯ ಪೂಜೆಗೆ ಅಥವಾ ಧಾರ್ಮಿಕ ಕಾರ್ಯಾಚರಣೆಗೆ ತೊಡಗಿಸಿಕೊಳ್ಳುವ ಸಂಕೇತವಾಗಿರಬಹುದು. ಕನಸಿನಲ್ಲಿ ಕನ್ಯೆ ಕಾಣುವುದು ಧಾರ್ಮಿಕವಾಗಿ ಶುದ್ಧವಾದ ಶುಭಕರ ಘಟನೆಗಳನ್ನು ಸಂಕೇತಿಸಬಹುದು. ಇದು ನಿಮ್ಮ ಜೀವನದಲ್ಲಿ ಹೊಸ ಶುಭ ಕಾರ್ಯ ಅಥವಾ ಶುಭ ಘಟನೆ ಸಂಭವಿಸುವ ಸೂಚನೆಯಾಗಿರಬಹುದು. ಧಾರ್ಮಿಕ ಪೂಜಾ ಸಂಕೇತ.
ನೀವು ಕಳೆದ ಜೀವನದಲ್ಲಿ ಅಥವಾ ಇತ್ತೀಚೆಗೆ ನೀವು ಧಾರ್ಮಿಕ ಪೂಜಾ ಕಾರ್ಯಗಳಿಗೆ ಅಥವಾ ದೇವಿಗೆ ಶರಣಾಗತಿಯಾಗಿ ಪ್ರಯತ್ನಿಸುತ್ತಿದ್ದರೆ ಕನ್ಯೆಯನ್ನು ನೋಡುವುದು ಪೂಜೆಯ ಫಲಿತಾಂಶವಾಗಿರಬಹುದು. ಅಪಾಯದಿಂದ ರಕ್ಷಣೆಯ ಸೂಚನೆ. ಕೆಲವೊಮ್ಮೆ ಧಾರ್ಮಿಕ ಕನಸುಗಳು ಅಪಾಯದಿಂದ ರಕ್ಷಿಸುವ ದೇವರ ಸೂಚನೆಯಾಗಿರಬಹುದು. ಕನ್ಯೆ ಕಾಣುವುದು ನೀವು ಭಯಪಡುವುದು ಬೇಡ ಎಂಬ ಸಂದೇಶವಿರಬಹುದು. ವೈಜ್ಞಾನಿಕ ದೃಷ್ಟಿಯಿಂದ ಕನಸುಗಳಲ್ಲಿ ನಿರ್ದಿಷ್ಟ ವಸ್ತುಗಳು ಅಥವಾ ವ್ಯಕ್ತಿಗಳನ್ನು ಕಾಣುವುದು ನೇರ ಅರ್ಥಕ್ಕಿಂತಲೂ ಹೆಚ್ಚು ಮೆದುಳಿನ ಆಂತರಿಕ ಪ್ರಕ್ರಿಯೆಗಳನ್ನು ಪ್ರತಿನಿಧಿಸುತ್ತದೆ. ಕನಸಿನಲ್ಲಿ ಕನ್ಯೆ ಕಾಣುವುದನ್ನು ವೈಜ್ಞಾನಿಕವಾಗಿ ಈ ರೀತಿಯಾಗಿ ಅರ್ಥೈಸಬಹುದು. ಮೆದುಳಿನ ಪ್ರಕ್ರಿಯೆ. ಕನಸುಗಳಲ್ಲಿ ಕಂಡುಬರುವ ಬಗೆ ಬಗೆಯ ಚಿತ್ರಗಳು ಅಥವಾ ವ್ಯಕ್ತಿಗಳು ಮನುಷ್ಯನ ನಿರ್ದಿಷ್ಟ ಸಂವೇದನೆಗಳು, ಇತ್ತೀಚಿನ ಅನುಭವಗಳು ಅಥವಾ ಆಳವಾದ ಅವಗಾಹನಗಳಿಂದ ರೂಪುಗೊಳ್ಳುತ್ತವೆ. ಕನ್ಯೆ ಕಂಡಿದ್ದು ಶುದ್ಧತೆ, ನಿರ್ದೋಷಿತತ್ವ ಅಥವಾ ಆಕರ್ಷಣೆಗೆ ಸಂಬಂಧಿಸಿದ ಭಾವನೆಗಳಿಗೆ ಸಂಬಂಧಿಸಿರಬಹುದು. ಅನಾವಶ್ಯಕ ಆಲೋಚನೆಗಳ ಚಿತ್ತಾರ. ಮಾನವ ಕನಸುಗಳು ಅಸಂಬದ್ಧ ವಿಚಾರಗಳ ಸಂಯೋಜನೆಯಾಗಿರಬಹುದು. ಕನಸಿನಲ್ಲಿ ಕಂಡ ಕನ್ಯೆ ನೀವು ಇತ್ತೀಚೆಗೆ ನೋಡಿದ ವ್ಯಕ್ತಿಯನ್ನು ಅಥವಾ ಚಿತ್ರವನ್ನು ಮೆದುಳಿನಲ್ಲಿ ಸಂಗ್ರಹಿಸಲ್ಪಟ್ಟಿರುವ ಸಂವೇದನೆಗಳಿಂದ ಪ್ರೇರಿತವಾಗಿರಬಹುದು. ಮನೋವಿಜ್ಞಾನ ದೃಷ್ಟಿ. ಫ್ರಾಯ್ಡ್ ಮತ್ತು ಯಂಗ್ ಮೊದಲಾದ ಮನೋವಿಜ್ಞಾನಿಗಳು ಕನಸುಗಳನ್ನು ಮಾನಸಿಕ ಅವಗಾಹನೆಗಳ ಪ್ರತಿರೂಪವೆಂದು ಭಾವಿಸಿದರು. ಕನ್ಯೆ ನಿಮ್ಮ ಪ್ರೀತಿ ಸಂಬಂಧಗಳ ಅಥವಾ ಇನ್ಯಾವುದೇ ದೇಹಾತೀತ ಕಲ್ಪನೆಗಳಿಗೆ ಸಂಬಂಧಿಸಿದ ಭಾವನೆಗಳ ಸಂಕೇತವಾಗಿರಬಹುದು. ಸಾರಾಂಶವಾಗಿ, ವೈಜ್ಞಾನಿಕ ದೃಷ್ಟಿಯಲ್ಲಿ ಕನಸುಗಳು ನಮ್ಮ ಮೆದುಳಿನ ಅಜಾಗರೂಕತೆ, ಮೆದುಳಿನ ಸಂವೇದನೆ ಮತ್ತು ಭಾವನೆಗಳ ಸಂಕೇತವಾಗಿರಬಹುದು. ಇದನ್ನು ನಿಮ್ಮ ದಿನನಿತ್ಯದ ಜೀವನಗಳಿಗೆ ಸಂಬಂಧಿಸಿದರೆ ಸಂದರ್ಭಗಳಿಗೆ ಹೋಲಿಸಿಕೊಳ್ಳುವುದು ಸೂಕ್ತ. ಈ ಮಾಹಿತಿ ಕೇವಲ ಸಾಮಾನ್ಯ ಮಾಹಿತಿಯಾಗಿದೆ ಮತ್ತು ವೈದ್ಯಕೀಯ ಸಲಹೆಗಾಗಿ ಪರಿಗಣಿಸಬಾರದು. ಯಾವುದೇ ಗಂಭೀರವಾದ ಕನಸಿನ ಸಮಸ್ಯೆಗಳಿದ್ದರೆ ದಯವಿಟ್ಟು ಮನೋವೈದ್ಯರನ್ನು ಸಂಪರ್ಕಿಸಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.